ಹೊಲದಲ್ಲಿ ವಾಮಾಚಾರದ ಭಯ. ಕೋಲಾರ ತಾಲೂಕಿನ ಶೆಟ್ಟಿ ಮಾದಮಂಗಲ ಗ್ರಾಮದ ಬಳಿ ಇರುವ ಜಮೀನಿನಲ್ಲಿ ವಾಮಾಚಾರ ನಡೆದಿರುವ ಘಟನೆ ಬೆಳಕಿಗೆ ಬಂದಿದೆ. ಜೆ.ಡಿ.ಎಸ್ ಮುಖಂಡ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಸ್.ಎನ್ ನಾಗರಾಜ್ ಅವರಿಗೆ ಸೇರಿದ ಜಮೀನಿನಲ್ಲಿ ಈ ಘಟನೆ ನಡೆದಿದೆ. ಹೆದ್ದಾರಿ ಪಕ್ಕದಲ್ಲಿರುವ ಹೊಂಗೆ ಮರಕ್ಕೆ ಕೋಳಿ ಮತ್ತು ಇನ್ನಿತರ ವಸ್ತುಗಳನ್ನು ಕಟ್ಟಿ ವಾಮಾಚಾರ ಮಾಡಲಾಗಿದೆ. ಘಟನೆ ನಡೆದ ಸ್ಥಳದಲ್ಲಿ ಕಪ್ಪು ಕೋಳಿ, ತೆಂಗಿನಕಾಯಿ, ಕೋಳಿ ಮೊಟ್ಟೆ, ನಿಂಬೆಹಣ್ಣು, ಸೂಜಿ ಮತ್ತಿತರ ವಸ್ತುಗಳನ್ನು ಉಪಯೋಗಿಸಲಾಗಿದೆ. ತಾಮ್ರದ ತಟ್ಟೆಯ ಮೇಲೆ ನಾಗರಾಜ್ ಸೇರಿದಂತೆ ಮೂವರ ಹೆಸರುಗಳನ್ನು ಬರೆದಿರುವುದು ಕೂಡ ಪತ್ತೆಯಾಗಿದೆ. ಈ ಕೃತ್ಯವನ್ನು ತಡರಾತ್ರಿ ಮಾಡಲಾಗಿದ್ದು, ಬೆಳಿಗ್ಗೆ ಜಮೀನಿಗೆ ಬಂದಾಗ ಇದನ್ನು ಗಮನಿಸಿದ ನಾಗರಾಜ್ ಕುಟುಂಬದವರು ಗಾಬರಿಗೊಂಡು ಗ್ರಾಮಸ್ಥರಿಗೆ ತಿಳಿಸಿದ್ದಾರೆ. ಗ್ರಾಮಸ್ಥರು ಸೇರಿ ವಾಮಾಚಾರದ ವಸ್ತುಗಳನ್ನು ಕೆಳಗಿಳಿಸಿದ್ದಾರೆ. ಕುಟುಂಬಸ್ಥರು ಗ್ರಾಮದ ಓರ್ವ ವ್ಯಕ್ತಿಯ ಮೇಲೆ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಈ ಸಂಬಂಧ ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅಲ್ಲ, ಆ ಥರ ಕಾಸು ಕೊಟ್ಟಿರ್ತಾರೆ.
ಕಾಸು
ಆ ಥರ ಮಾಡ್ತಿರಿದ್ರೆ ಅವ್ರ ಕಾಸು
ಅವ್ರು ಏನೋ ಒಂದು.
మా జమీన్లో ఇట్లా చేసిండారు. మాకు చింతామణి రోడ్డు మాకు దిగులు అవుతుంది.
ఏమేమి చేసినారు?
ఇంత ఇదే రేకులు, గెలిపెట్టివి, యాదో గుండు గుండ్లు, కోడిగుడ్లు అంతా చేసిండారు. అంతా నూరు వస్తువులు చేసిండారు. మాకు దిగులు అవుతుందప్ప, మేము జమీన్లో చేసిండారు.
ಶೆಟ್ಮಾದಮಂಗಲ ಗ್ರಾಮ ಪಂಚಾಯತ್ ಸದಸ್ಯರು. ಈ ತಿಂಗಳ ಅಮಾವಾಸ್ಯೆ ದಿವಸ ಕೋಲಾರ ಚಿಂತಾಮಣಿ ಮುಖ್ಯ ರಸ್ತೆಯಲ್ಲಿ ಶೆಟ್ಮಾದಮಂಗಲ ಮತ್ತು ಮದನಹಳ್ಳಿ ಕ್ರಾಸ್ ಮಧ್ಯೆ ಇರುವಂಥ ರಸ್ತೆ ಪಕ್ಕದಲ್ಲಿ ಒಂದು ಮರದಲ್ಲಿ ವಾಮಾಚಾರಕ್ಕೆ ಬಳಸುವಂಥ ವಸ್ತುಗಳು, ಕರಿ ಕೋಳಿ, ತೆಂಗಿನಕಾಯಿ, ಮೊಟ್ಟೆ, ಇನ್ನೂ ಇತರೆ ವಾಮಾಚಾರಕ್ಕೆ ಬಳಸುವಂಥ ವಸ್ತುಗಳೆಲ್ಲ ಬಳಸಿ, ಅದರಲ್ಲಿ ತಾಮ್ರದ ತಗಡನ್ನು ಬಳಸಿ, ತಾಮ್ರದ ತಗಡಲ್ಲಿ ಕೆಲವು ಹೆಸರುಗಳನ್ನು ನಮೂದಿಸ್ತಿರ್ತಾರೆ. ಅದನ್ನು ಮಾಡಿರೋದ್ರಿಂದ ಇಲ್ಲಿ ಓಡಾಡೋಂಥ ಈ ಸಾರ್ವಜನಿಕರು ತುಂಬ ಆತಂಕ ಪಡ್ತಾ ಇದ್ದಾರೆ. ಸಾರ್ವಜನಿಕರಲ್ಲಿ ತುಂಬ ಭಯ ಹುಟ್ಟಿಸ್ತಾ ಇದೆ. ಇದರಿಂದ ಸಾರ್ವಜನಿಕರು ತುಂಬ ಭಯಭೀತರಾಗಿ ಈ ದಾರಿಯಲ್ಲಿ ಓಡಾಡೋದಕ್ಕೆ ಭಯ ಪಡ್ತಾ ಇದ್ದಾರೆ.
ತಪ್ಪಿತಸ್ಥರು ಯಾರು?
ಈ ವಾಮಾಚಾರ ಮಾಡಿರೋಂಥ ಯಾರಾದರೂ ಇದ್ದರೆ ಮೇಲಾಧಿಕಾರಿಗಳು ಇದನ್ನು ಪರಿಗಣನೆ ಮಾಡಿ ತಪ್ಪಿತಸ್ಥರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಜರುಗಿಸಿ ನಮ್ಮ ಗ್ರಾಮದ ಈ ಜಮೀನು ಬಂದ್ಬಿಟ್ಟು, ಈ ಪಕ್ಕದ ಜಮೀನು ಬಂದ್ಬಿಟ್ಟು ಎಸ್.ಎನ್. ನಾಗರಾಜ್ ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತ್ ಸದಸ್ಯರು ಅವ್ರ ಜಮೀನ್ ಹತ್ರನೇ ಮಾಡಿರೋದ್ರಿಂದ ನಮ್ಮ ಗ್ರಾಮದಲ್ಲಿ ಅವ್ರ ಗ್ರಾಮ ಪಂಚಾಯತಿ ಸದಸ್ಯರನ್ನೇ ಟಾರ್ಗೆಟ್ ಮಾಡಿ ಏನೋ ಮಾಡ್ತಾ ಇದಾರೇನೋ ಅನ್ನೋ ರೀತಿಯಲ್ಲಿ ಕೂಡ ಪಾಪ ಸಾರ್ವಜನಿಕರು ತುಂಬ ಆತಂಕ ಪಟ್ಟಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಮೇಲಾಧಿಕಾರಿಗಳು ಸೂಕ್ತ ಕ್ರಮ ವಹಿಸಿ ಸಾರ್ವಜನಿಕರಲ್ಲಿ ಇರುವಂಥ ಆತಂಕನ ದೂರ ಮಾಡಿ ನಮಗೆ ಕಾನೂನು ರೀತಿ ರಕ್ಷಣೆ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.